Hi beautiful divine soul, welcome to Silver Line. ಇವತ್ತು 7-7 ಪೋರ್ಟಲ್ ಓಪನಿಂಗ್. ಈ 7 ಅಂತ ಹೇಳಿದ್ರೆ ಇದೊಂಥರ ಸ್ಪಿರಿಚುವಾಲಿಟಿ ಕಡೆ ಕರ್ಕೊಂಡು ಹೋಗ್ತಾ ಇದೆ, ಒಂದು ಟ್ರಾನ್ಸ್ಫಾರ್ಮೇಶನ್, ಚೇಂಜ್, ಬದಲಾವಣೆ. ಪ್ಲಸ್ ಇದು ಪಾಸ್ಟ್ ಲೈಫ್ ಅದೇನಾದ್ರು ನಿಮಗೆ ಈ 7 ನಂಬರಲ್ಲಿ ಗೊತ್ತಾಗ್ತದೆ. ಸೊ ನಿಮಗೆ 7-7 ಪೋರ್ಟಲ್ ಏನು ಹೇಳ್ತಿದೆ ಅಂತ ಹೇಳಿ ನೋಡುವ. ಡಿವೈನ್ ಮೆಸೇಜ್ 7 ಅಂತ ಹೇಳಿದ್ರೆ ಕೇತುವಿನ ನಂಬರ್, ಮೋಕ್ಷಕಾರಕನ ಹೌದು Ketu. 7-7 portal blessings. Subscriber like ಮಾಡಿದವರಿಗೆ special thank you. Imagine, milk and honey, tinker, round and round. ಈ 7-7 ಪೋರ್ಟಲ್ ನಿಮ್ಗೆ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ಒಂದು ಪ್ಯಾಟರ್ನ್ ನೀವು ಬ್ರೇಕ್ ಮಾಡಬೇಕು ಅಂತ ಹೇಳಿ. ಈ ಪ್ಯಾಟರ್ನ್ ಹೇಗಂತ ಹೇಳಿದ್ರೆ, ಪ್ರತಿ ಸಲ ನೀವು ಒಬ್ಬರ ಮೇಲೆ ನಂಬಿಕೆ ಇಡೋದು, ಅವ್ರು ನಿಮಗೆ ಮೋಸ ಮಾಡೋದು, ಅಥವಾ ನೀವು ಯಾರನ್ನಾದ್ರೂ ನಂಬಿ ಏನಾದ್ರೂ ಅವರ ನಂಬಿ ಪದೇ ಪದೇ ಮೋಸ ಹೋಗ್ತಾ ಇರೋದಾಗ್ತದೆ. ಪ್ರತಿ ಸಲ ಇದೇ ಪ್ಯಾಟರ್ನ್ ರಿಪೀಟ್ ಆಗ್ತಾ ಇರ್ತದೆ. ಅಥವಾ ಬೇರೆ ಯಾವ್ದಾದ್ರು ವಿಷಯದಲ್ಲಿ ಇದ್ದಿರ್ಬೋದು, ನಿಮ್ಮ ಜೀವನದಲ್ಲಿ ರಿಲೇಶನ್ಶಿಪ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಅಥವಾ ಬಿಸ್ನೆಸ್ ಇರ್ಬೋದು. ಒಂದು ಪ್ಯಾಟರ್ನ್ ಪ್ರತಿ ಸಲ ಅಂದ್ರೆ ನೀವು ಅದೇ ಪ್ಯಾಟರ್ನ್ ಅಲ್ಲಿ ಹೋಗ್ತಿರ್ತೀರಿ, ಮತ್ತೆ ನೀವು ಅದೇ ನೆಗೆಟಿವ್ ಎನರ್ಜಿಗೆ ಹೋಗ್ತಿರ್ತೀರಿ. ಸೊ ಆ ಪ್ಯಾಟರ್ನ್ ಬ್ರೇಕ್ ಮಾಡುವಂತ ಟೈಮ್ ಬರ್ತಾ ಇದೆ. ನೀವೆಲ್ಲ ಕಡೆ ಅಂದ್ರೆ ಜೀವನವನ್ನು ಲಾಜಿಕ್ ಆಗಿ ಥಿಂಕ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ತುಂಬಾ ಎಮೋಷನಲ್ ಆಗಿ ಥಿಂಕ್ ಮಾಡಬೇಡಿ, ಸ್ಟೆಬಿಲಿಟಿ ಇರಬೇಕು ನಿಮ್ಮ ಜೀವನದಲ್ಲಿ, ದೃಢ ನಿರ್ಧಾರ ಇರಬೇಕು ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ಅಂದ್ರೆ ಹದ್ದು ಒಂದು ಪಕ್ಷಿ ಹೇಗೆ ಸಣ್ಣ ಸಣ್ಣ ಕಣ್ಣಿನಿಂದ ಇಡೀ ಪ್ರಪಂಚವನ್ನು ನೋಡ್ತದೆ, ಎಲ್ಲಾ ಕಡೆ ಗಮನವಿಟ್ಟು, ಹಾಗೆ ನೀವು ಗಮನವಿಟ್ಟು ಕೆಲಸ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಒಂದು ಈಗ ಪ್ಯಾಟರ್ನ್, ಹಳೆ ಪ್ಯಾಟರ್ನ್, ನಿಮ್ದು ಹಿಂದಿನ ಜೀವನದ ಪ್ಯಾಟರ್ನ್ ಇರ್ತದ, ಅದೀಗ ಬ್ರೇಕ್ ಮಾಡುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಲಾಜಿಕ್ ಆಗಿ ಥಿಂಕ್ ಮಾಡಿ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. ನೀವು ಈಗ ಏನು ಇಮ್ಯಾಜಿನ್ ಅಂದ್ರೆ ಏನು ನೀವು ಕಲ್ಪಿಸ್ಕೊಳ್ತೀರಾ ಜೀವನದಲ್ಲಿ, ಅದು ನಿಮ್ಮ ಅಂದ್ರೆ ರಿಯಲ್ ಆಗುದಿದೆ ಅಂತ ಹೇಳ್ತಿದ್ದಾರೆ. ಇದು ನಿಮ್ಗೆ ದೊಡ್ಡ ವಿಷಯ ಆದ್ರೂ ಇರ್ಬೋದು, ಸಣ್ಣ ವಿಷಯ ಆದ್ರೂ ಇರ್ಬೋದು. ನಿಮ್ಮ ನಿಮ್ಮ ಡೆಸ್ಟಿನಿಯಲ್ಲಿ ಏನು ಬರ್ದಿರ್ತದ ಅದು ನೀವು ಇಮ್ಯಾಜಿನೇಷನ್ ಮಾಡಿದ್ರೆ ಹಾಗೆ ಆಗ್ತದೆ, ಎಲ್ಲಾನು ಆಗ್ತದೆ ಅಂತ ಹೇಳೋದಲ್ಲ. ಸೊ ನೀವು ಒಳ್ಳೇದು ಇಮ್ಯಾಜಿನೇಷನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇದೊಂಥರ ನಿಮ್ಮ ಲೈಫಲ್ಲಿ ಒಂದು ಮ್ಯಾಜಿಕ್ ಆಗುದಿದೆ ಅಂತ ಹೇಳ್ತಿದ್ದಾರೆ. ನೀವು ಏನು ಇಮ್ಯಾಜಿನೇಷನ್ ಮಾಡ್ತೀರಾ ಅದು ಆದಷ್ಟು ಬೇಗನೆ ಹೊರಗಡೆ ಜೀವನದಲ್ಲಿ ಅದು ಆಗ್ತದೆ ಅಂತ ಹೇಳಿ. ಸಪೋಸ್ ನೀವೇನಾದ್ರೂ ನಿಮ್ಗೆ ಫೈನಾನ್ಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ರಿಲೇಶನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ನಿಮ್ಗೆ ಏನಾದ್ರೂ ಹಣ ಬಂದು ನೀವೇನಾದ್ರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಇಮ್ಯಾಜಿನೇಷನ್ ಮಾಡಿದ್ರೆ ಅದು ನಿಮ್ಮ ಔಟರ್ ವರ್ಲ್ಡ್ ಅಲ್ಲಿ ಅಂದ್ರೆ ಆದಷ್ಟು ಬೇಗನೆ ಅದು ರಿಯಾಲಿಟಿಗೆ ಬರ್ತದೆ ಅಂತ ಹೇಳಿ, ಒಂಥರ ಮ್ಯಾಜಿಕ್ ತರ. ಅಥವಾ ನಿಮ್ಗೆ ಯಾರಾದ್ರೂ ಒಬ್ಬ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು, ಅವರು ವಾಪಸ್ ಬರ್ಬೇಕು ಇಮ್ಯಾಜಿನೇಷನ್ ಮಾಡಿದ್ರೆ ಆ ವ್ಯಕ್ತಿನೂ ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಇಮ್ಯಾಜಿನೇಷನ್ ಮಾಡ್ಬೇಕು ನೀವು, ನಿಮ್ಗೆ ಇಮ್ಯಾಜಿನೇಷನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಆದಷ್ಟು ಬೇಗನೆ ಇದು ರಿಯಲ್ ಆಗ್ತದೆ. ಸೊ ನೀವು ಮೆಡಿಟೇಷನ್ ಮಾಡ್ಬೇಕು, ಒಳ್ಳೆಯದನ್ನ ಇಮ್ಯಾಜಿನೇಷನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ ಜೀವನದಲ್ಲಿ ಒಂದು ಸ್ವೀಟ್ ಟೈಮ್ ಬರ್ತಾ ಇದೆ ಅಂತ ಹೇಳ್ತಾರೆ. ಸಿಹಿಯಾದ ನಿಮ್ಮ ಬದುಕು ಒಂದು ಹಾಲು ಜೇನಿನಂತ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈ ಪೋರ್ಟಲ್ ಮೆಸೇಜ್ ಅಲ್ಲಿ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು, ಮಿಲ್ಕ್ ಅಂಡ್ ಹನಿ. ಸೊ ನಿಮ್ಮ ಜೀವನದಲ್ಲಿ ಒಂದು ಸಪ್ತವರ್ಣದ ಕಾಮನಬಿಲ್ಲು ಮೂಡಲಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಹಾಲು ಜೇನಿನಂತೆ ನಿಮ್ಮ ಬದುಕು ಸ್ಟಾರ್ಟ್ ಆಗ್ತಿದೆ. ಸೊ ನೀವು ಒಳ್ಳೇದನ್ನ ಇಮ್ಯಾಜಿನೇಷನ್ ಮಾಡಿ, ಒಳ್ಳೆ ಉದ್ದೇಶಗಳನ್ನು ಇಟ್ಕೊಳ್ಳಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೆ. ಆಕಾಶಕ್ಕಿಂತ ತೆಗಿತಿದ್ದೇನೆ. Will, wisdom and mind, caught in the ruins, the lookout, bottom of the deck Archangel Michael. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನೀವು ಜೀವನ ತುಂಬಾ ದೂರದೃಷ್ಟಿಯಿಂದ ನೋಡ್ಬೇಕು, ಅಂದ್ರೆ ಎಚ್ಚರವಾಗಿರ್ಬೇಕು ಅಂತ ಹೇಳಿ. ಒಂದು ಚಾಲೆಂಜಿಂಗ್ ಸಿಚುವೇಶನ್ ಬರುವುದ್ರಲ್ಲಿದೆ. ಸೊ ಇದೊಂಥರ ನಿಮ್ಗೆ ಒಮ್ಮೆ ಯುದ್ಧ ಅಂತ ಅನಿಸ್ಬೋದು ಜೀವನದಲ್ಲಿ, ಆದ್ರೆ ಇದು ಟೆಂಪರರಿ. ಈ ಏನು ಯುದ್ಧ ಅಂತ ಅನಿಸ್ತಿದೆಯಾ ಅದು ಟೆಂಪರರಿ ಅಂತ ಹೇಳ್ತಿದ್ದಾರೆ. ಇದೊಂಥರ ಸಡನ್ ಫಾಲ್, ಅಥವಾ ನಿಮ್ದು ಪೊಸಿಷನ್ ಲಾಸ್ ಆಗ್ಬೋದು, ಅಥವಾ ಏನಾದ್ರೂ ಬಿಸ್ನೆಸ್ ಲಾಸ್ ಆಗ್ಬೋದು, ಸಡನ್ ಫಾಲ್ ಆಗ್ಬೋದು, ಅಥವಾ ಬೇರೆ ಏನಾದ್ರೂ ನಿಮ್ದು ಜಾಬಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದು. ಸೊ ಇದೊಂಥರ ಟೆಂಪರರಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಇಲ್ಲಿ ಬ್ಯಾಕಪ್ ಪ್ಲಾನ್ ಮಾಡ್ಕೊಳ್ಬೇಕು. ಅಂದ್ರೆ ನನ್ನ ಜೀವನದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆದ್ರೂ ನಾನು ಎದುರಿಸ್ಲಿಕ್ಕೆ ರೆಡಿ ಇದ್ದೇನೆ, ಅದರಿಂದ ಪಾರಾಗ್ತೇನೆ ಅನ್ನೋದು ನಿಮ್ಗೆ ಇರ್ಬೇಕು ಅಂತ ಹೇಳ್ತಿದ್ದಾರೆ. ನಮ್ಗೇನಾದ್ರೂ ಜೀವನದಲ್ಲಿ ಮೊದ್ಲೇ ಏನಾದ್ರೂ ಅಂದ್ರೆ ನಮ್ಮ ಜೀವನದಲ್ಲಿ ಯುದ್ಧಗಳು ಸಂಭವಿಸ್ಬೋದು ಅಂತ ಗೊತ್ತಾದ ಕೂಡಲೇ ನಾವೆಲ್ಲಾನು ರೆಡಿಯಾಗಿ ಇಟ್ಕೊಂಡಿರ್ತೇವೆ. ಸೊ ಆ ಯುದ್ಧಗಳು ಸಂಭವಿಸಿದಾಗ ನಾವು ಹೊರಡ್ಲಿಕ್ಕೆ ರೆಡಿ ಇರ್ತೇವೆ. ಹಾಗೆ ನೀವಿಲ್ಲಿ ಒಂದು ಚಾಲೆಂಜಿಂಗ್ ಸಿಚುವೇಶನ್ಗೆ ರೆಡಿ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನೀವೀಗ ನಿಮ್ಗೆ ಆ ಪ್ಲಾನ್ ಮಾಡೋದ್ರಿಂದ ಈ ಸಿಚುವೇಶನ್ ಇಂದ ನೀವು ಪಾರಾಗ್ಬೋದು, ಇದು ಟೆಂಪರರಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ 4 ಮೇಜರ್ ಅರ್ಕಾನ ಬಂದಿದೆ. ಸೊ ಈ ಕೆಲವೊಮ್ಮೆ ನಿಮ್ಮ ನೀವು ಅನ್ಕೊಳ್ಬೋದು, ನಾನಂದ್ರೆ ಈ ನಿಮ್ ನೆಗೆಟಿವ್ ಥಿಂಕಿಂಗ್ ಇರ್ಬೋದು, ಅಥವಾ ಯಾವ್ದಾದ್ರೂ ನಿಮ್ದು ರಿಲೇಶನ್ಶಿಪ್ ಇರ್ಬೋದು, ಅಥವಾ ತುಂಬಾ ದುಃಖದ ಜೀವನ ಇರ್ಬೋದು, ಅಥವಾ ನೀವೆಲ್ಲವನ್ನು ಕಳ್ಕೊಂಡಿರ್ಬೋದು, ನಾನೆಲ್ಲವನ್ನು ಕಳ್ಕೊಂಡ ನೆಗೆಟಿವ್ ಎನರ್ಜಿಯಲ್ಲಿ ಇದ್ದಿರ್ಬೋದು. ಆದ್ರೆ ಇಲ್ಲಿ ನಿಮ್ಗೊಂದು ಧೈರ್ಯ ಬೇಕು ಅಂತ ಹೇಳ್ತಾರೆ, ಒಂದು ಡಿಟರ್ಮಿನೇಷನ್ ಬೇಕು, ನೀವು ಇದರಿಂದ ಹೊರಗ್ ಬರ್ಬೇಕು ಅಂತ ಹೇಳ್ತಿದ್ದಾರೆ. ಈ ಹೊರಗ್ ಬರುವ ದಾರಿ ನಿಮ್ಗೆ ಗೊತ್ತಿದೆ, ಆದ್ರೆ ನೀವು ನನ್ಗೆ ಯಾರು ಸಹಾಯ ಮಾಡೋರಿಲ್ಲ ಅಥವಾ ನಾನು ಹೆಲ್ಪ್ಲೆಸ್ ಅಂತೇಳಿ ನೀವು ಅನ್ಕೊಂಡು ನಿಮ್ಮ ನೀವೇ ಬಂಧನದಲ್ಲಿ ಇಟ್ಟಿದ್ದೀರಾ ನೆಗೆಟಿವ್ ಎನರ್ಜಿಯಲ್ಲಿ. ಸೊ ನೀವು ಧೈರ್ಯ ಮಾಡಿ ಹೆಜ್ಜೆ ಇಡ್ಬೇಕು, ಈ ಬಂಧನದಿಂದ ಹೊರಗ್ ಬರ್ಬೇಕು, ಇದರಿಂದ ಹೊರಗ್ ಬರುವ ದಾರಿ ನಿಮ್ಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇಲ್ಲಿ ಆರ್ಕೇಂಜಲ್ ಮೈಕಲ್ ಬಂದು ನಿಮ್ಗೊಂದು ಧೈರ್ಯ ಕೊಡ್ತಾ ಇದ್ದಾರೆ, ಎನರ್ಜಿ ಕೊಡ್ತಾ ಇದ್ದಾರೆ, ಸ್ಟ್ರೆಂತ್ ಕೊಡ್ತಾ ಇದ್ದಾರೆ. ಇದು ಹೇಗಂತ ಹೇಳಿದ್ರೆ, ನಿಮ್ಮಲ್ಲೊಂದು ಪವರ್ ನಿಮ್ಮಲ್ಲಿ ಏನು ಪವರ್ ಇದೆಯಾ, ಧೈರ್ಯ ಇದೆಯಾ ಅಥವಾ ಕಾನ್ಫಿಡೆನ್ಸ್ ಇದೆಯಾ, ಅದನ್ನು ಜಾಸ್ತಿ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಇಲ್ಲಿ ಹೈಯರ್ ಸೆಲ್ಫ್ ಇರ್ಬೋದು ಅಥವಾ ನಿಮ್ದು ಯಾರು ಸ್ಪಿರಿಟ್ ಗೈಡ್ಸ್ ಇರ್ಬೋದು, ಎಲ್ಲರೂ ಬಂದು ನಿಮ್ಗೆ ಇಲ್ಲಿ ಅಂದ್ರೆ ನಿಮ್ಗೆ ಇಲ್ಲಿ ಸಪೋರ್ಟ್ ಮಾಡ್ತಾರೆ, ನಿಮ್ಮಲ್ಲಿ ಪವರ್ ತುಂಬ್ತಾ ಇದ್ದಾರೆ, ನೀವು ಮುಂದೆ ಹೋಗ್ಬೇಕು, ಹೆಜ್ಜೆ ಇಡಬೇಕು ಅಂತ ಹೇಳಿ. ಸೊ ಇಲ್ಲಿ ನೀವು ಆಕ್ಷನ್ ತಗೊಳ್ಬೇಕು, ಒಂದು ಧೈರ್ಯದಲ್ಲಿ ಹೆಜ್ಜೆ ಇಡಬೇಕು, ಪವರ್ ಇಂದ ನೀವು ಅಂದ್ರೆ ತುಂಬಾ ಧೈರ್ಯದಿಂದ ಶಕ್ತಿಯಿಂದ ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಈಗ ಜೀವನದಲ್ಲಿ ಬ್ಯಾಲೆನ್ಸ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಪವರ್, ಬ್ಯಾಲೆನ್ಸ್ ಮತ್ತೆ ಎಕ್ಸ್ಪ್ರೆಷನ್, ಈ ಮೂರು ಎನರ್ಜಿ ನಿಮ್ಮ ಜೀವನದಲ್ಲಿ ದೇವರ ಹತ್ರ ಕರ್ಕೊಂಡು ಹೋಗ್ಲಿಕ್ಕೆ ತುಂಬಾ ಸಹಾಯ ಮಾಡ್ತದೆ ಅಂತ ಹೇಳ್ತಿದ್ದಾರೆ. ಪವರ್ ಮತ್ತೆ ವಿಲ್ ಇರ್ಬೋದು, ಪ್ರೀತಿ ಇರ್ಬೋದು, ಬುದ್ಧಿವಂತಿಕೆ ಇರ್ಬೋದು, ಅಥವಾ ನಿಮ್ಮ ಮೈಂಡ್ ಇರ್ಬೋದು, ಅಥವಾ ಇಂಟೆಲೆಕ್ಚುಯಲ್ ಅಂತ ಹೇಳ್ತಿದ್ದಾರೆ. ಸೊ ನೀವು ಅದ್ರ ಜೊತೆ ವರ್ಕ್ ಮಾಡಿದಾಗ, ನೀವಿದು ದೇವರ ಜೊತೆ ನೀವು ದೇವರ ಸಮಾನ ಕೆಲಸ ಮಾಡಿದಾಗ ಆಗ್ತದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಏಂಜಲ್ ನಂಬರ್ ತೆಗಿತಿದ್ದೇನೆ. 0505 Unexpected Shift, ಒಂದು ಡಿವೈನ್ ಇಂಟರ್ವೆನ್ಷನ್ ಆಗುದಿದೆ ಅಂತ ಹೇಳ್ತಿದ್ದಾರೆ. ಸಡನ್ ಚೇಂಜ್ ಚಾಲೆಂಜಸ್ ಬರ್ತದೆ ನಿಮ್ ಜೀವನದಲ್ಲಿ. ಇಲ್ಲಿ ಇನ್ನೊಂದ್ಸಲ ಹೇಳ್ತಿದ್ದಾರೆ ಸಡನ್ ಚಾಲೆಂಜಸ್, ಇಲ್ಲೂ ಸಡನ್ ಚಾಲೆಂಜಸ್ ನಿಮ್ ಜೀವನದಲ್ಲಿ ಬರ್ತಾ ಇದೆ, ನೀವು ರೆಡಿ ಆಗ್ಬೇಕು ಅಂತ ಹೇಳ್ತಾರೆ. ಇದು ಟೆಂಪರರಿ. ಸೊ ಒಂದು ಸರ್ಪ್ರೈಸಸ್ ಇರ್ಬೋದು, ಪ್ರೀತಿ ಇರ್ಬೋದು, ಒಂದು ಪ್ಲೆಸೆಂಟ್ ಸರ್ಪ್ರೈಸಸ್ ಇರ್ಬೋದು. ಸೊ ಗಟ್ ಫೀಲಿಂಗ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ಹೇಳ್ತಾರೆ ನಿಮ್ಮ ಜೀವನದಲ್ಲಿ ಅಂದ್ರೆ ನಿಮ್ದೊಂದು ದೋಣಿ, ಜೀವನದ ದೋಣಿ ಏನಿದೆಯಾ ಅದಕ್ಕೆ ಏನಾದ್ರೂ ಒಂದು ಆ ದೋಣಿ ಹೋಗಿ ಒಂದು ಕಲ್ಲು ಬಂಡೆಗೆ ಡಿಕ್ಕಿ ಹೊಡಿಬೋದು, ಆದ್ರೆ ನೀವು ಅದಕ್ಕೆ ಹೆದರ್ಬೇಕಾದ ಅಗತ್ಯ ಇಲ್ಲ. ಇಲ್ಲಿ ಕೊನೆಗೆ ನೀವೇನಿರ್ತದ, ನೀವು ಎಲ್ಲಿಗೆ ರೀಚ್ ಆಗ್ಬೇಕು ಅಲ್ಲಿಗೆ ರೀಚ್ ಆಗ್ತೀರಿ. ಸೊ ನೀವು ದೇವರ ಮೇಲೆ ನಂಬಿಕೆ ಇಡ್ಬೇಕು ಅಂತ ಹೇಳ್ತಿದ್ದಾರೆ, ಒಂದು ಗಟ್ ಫೀಲಿಂಗ್ ಇರ್ಬೇಕು ಅಂತ. ಇಲ್ಲಿ ಡಿವೈನ್ ಇಂಟರ್ವೆನ್ಷನ್ ಆಗ್ತಾ ಇದೆ, ಸಡನ್ ಚಾಲೆಂಜಸ್ ಬರ್ತದೆ, ಅನ್ಎಕ್ಸ್ಪೆಕ್ಟೆಡ್ ಶಿಫ್ಟ್ ಇದು ನಿಮ್ ಜೀವನದಲ್ಲಿ. 0000 ಲಿಮಿಟ್ಲೆಸ್ ಪೊಟೆನ್ಷಿಯಲ್, ರೀಸೆಟ್ ಆಗ್ಬೇಕು, ರಿಲ್ಯಾಕ್ಸೇಷನ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಅನ್ನೋ ನಿಮ್ ಜೀವನದಲ್ಲಿ ಏನಾದ್ರೂ ನಿಮ್ಗೆ ತಿಳಿಯದಾಗೆ ಘಟನೆಗಳು ಸಂಭವಿಸಬಹುದು, ಯೂನಿವರ್ಸಿಗೆ ಸರೆಂಡರ್ ಆಗಿ ಅಂತ ಹೇಳ್ತಿದ್ದಾರೆ. ಸಕ್ಸಸ್ ವಿಕ್ಟ್ರಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಸೊ ಇಲ್ಲಿ ಶಾಂತವಾಗಿ ನೀವು ಇರ್ಬೇಕಂದ್ರೆ ಶೂನ್ಯ ಶೂನ್ಯ ಅಂತ ಹೇಳಿದ್ರೆ ಎಲ್ಲವನ್ನೂ ನೀವು ದೇವರಿಗೆ ಸರೆಂಡರ್ ಆಗ್ಬೇಕು, ಶೂನ್ಯದಲ್ಲಿ ಇರ್ಬೇಕು ಅಂತ ಹೇಳ್ತಿದ್ದಾರೆ. 333 ಗ್ರೋತ್, ಕ್ರಿಯೇಟಿವಿಟಿ, ಜಾಯ್ ಬರ್ತಾ ಇದೆ ಅಂತ ಹೇಳ್ತಾರೆ. ಕಮ್ಯುನಿಟಿ, ವಿಷನ್, ಟ್ಯಾಲೆಂಟ್ಸ್. ನಿಮಗೆ 333 ನಂಬರ್ ತುಂಬಾ ಕಾಣಿಸ್ತಿರ್ಬೋದು. ಸೊ ನಿಮ್ಮ ಸ್ಕಿಲ್ಸ್ ಅಥವಾ ನಿಮ್ಮದು ಏನು ಟ್ಯಾಲೆಂಟ್ಸ್ ಇದೆಯಾ ಅಥವಾ ಅದನ್ನ ಇಮ್ಯಾಜಿನೇಷನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇಲ್ಲಿ ಇಮ್ಯಾಜಿನೇಷನ್ ತುಂಬಾ ಬರ್ತಾ ಇದೆ. 2112 it is up to you, someone watching over you, good fortune, unforeseen forces, direction.
ನೀವೇನಾದ್ರೂ ಈಗ ಪ್ಲಾನ್ ಮಾಡದೇ ಇರ್ಬೋದು ಅಥವಾ ಯೋಚನೆ ಮಾಡದೇ ಇದ್ದಿರ್ಬೋದು ಅಥವಾ ಯಾವುದೇ ಒಂದು ಪ್ರೋಗ್ರೆಸ್ ಮಾಡದೇ ಇದ್ದಿರ್ಬೋದು. ಆದ್ರೆ ಎಲ್ಲ ಅಂದ್ರೆ ಒಂದು ಪರ್ದೆ ಹಿಂದೆ ನಿಮಗೆ ಗೊತ್ತಿಲ್ಲದಾಗೆ ಥಿಂಗ್ಸ್ ಮೂವ್ ಆಗ್ತಿದೆ ಅಂತ ಹೇಳ್ತಾರೆ. ರೈಟ್ ಡೈರೆಕ್ಷನ್ ಅಲ್ಲಿ ಮೂವ್ ಆಗ್ತಾ ಇದೆ. ಸೊ ನಿಮ್ಗೇನಾದ್ರೂ ಈ 21 ಅಥವಾ ಮಿರರಿಂಗ್ ನಂಬರ್ 21 ಮತ್ತೆ 12 ಕಾಣಿಸ್ತಾ ಇದ್ರೆ ಇದು ನಿಮ್ಗೆ ಸೈನ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಎಲ್ಲವೂ ನಿಮ್ಮ ಫೇವರ್ ಆಗಿ ವರ್ಕ್ ಆಗ್ತಾ ಇದೆ, ನಿಮ್ಮ ಕನಸು ನನಸಾಗ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇಲ್ಲಿ ನಂಬರ್ ನಿಮ್ಗೆ 20, 21, 12, 51, 44, 16, 79, 2, 7, 8, 6, 5, 0, 3 ಇಂಪಾರ್ಟೆಂಟ್ ಇರ್ಬೋದು. ಸೊ ಅನ್ಎಕ್ಸ್ಪೆಕ್ಟೆಡ್ ಶಿಫ್ಟ್, ಅನ್ನೋನ್ ಶಿಫ್ಟ್ಗೆ ರೆಡಿ ಆಗಿರಿ ಅಂತ ಹೇಳ್ತಿದ್ದಾರೆ. ಸೊ ಬ್ಯಾಲೆನ್ಸ್ ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಇದೆಲ್ಲ ಟೆಂಪರರಿ. ಸೊ ನೀವು ಅದಕ್ಕೆ ಮೊದಲೇ ಪ್ರಿಪರೇಷನ್ ಆಗಿರ್ಬೇಕು. ಇದೇ ನಿಮ್ಮ ಜೀವನದ ಫೈನಲ್ ಅಂತ ತಿಳ್ಕೊಬೇಡಿ. ಏನಾದ್ರೂ ಜೀವನದಲ್ಲಿ ಒಂದು ಕೆಟ್ಟ ಘಟನೆಗಳು ಅಥವಾ ಏನಾದ್ರೂ ಒಂದು ಸಡನ್ ಒಂದು ಯುದ್ಧ ಸಂಭವಿಸಿದಾಗ ಜೀವನದಲ್ಲಿ ಎಲ್ಲವೂ ಟೆಂಪರರಿ. ನಿಧಾನವಾಗಿ ನೀವು ಅದರಿಂದ ಪಾರಾಗುವುದನ್ನು ಯೋಚನೆ ಮಾಡಬೇಕು. ಇದು 7 7 ಪೋರ್ಟಲ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.